ನಮಸ್ಕಾರ, ನಾನು ಇಂದಿರಾ ಜಾನಕಿ ಶರ್ಮಾ. ಶ್ರೀಮಠದ ಗುರುಪೀಠದಿಂದ ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿಗಳವರು ಈ ಸಾರಿಯ ಚಾತುರ್ಮಾಸ್ಯವನ್ನು ಸ್ವಭಾಷಾ ಚಾತುರ್ಮಾಸ್ಯ ಎಂದು ಅಪೂರ್ವವಾಗಿ ಘೋಷಣೆ ಮಾಡಿದ್ದಾರೆ. ಮರೆತು ಹೋದ ಮನೆ ಮಾತನ್ನು ಮತ್ತೆ ನೆನಪಿಸಿಕೊಳ್ಳುವ ಪ್ರಯತ್ನವನ್ನು ಎಲ್ಲರೂ ಮಾಡಬೇಕೆಂದು ಗುರುಪೀಠದಿಂದ ಅಪ್ಪಣೆಯಾಗಿದೆ. ಆ ನಿಟ್ಟಿನಲ್ಲಿ ಕಾಸರಗೋಡು ಬದಿಯಡ್ಕದ ಆಸುಪಾಸಿನಲ್ಲಿ ಆ ನೆಲದ ಸೊಗಡನ್ನು ಹೀರಿ ಬೆಳೆದು ಬಂದಿರುವ, ಈಗಲೂ ಅಲ್ಲಲ್ಲಿ ಬಳಕೆಯಲ್ಲಿರುವ ಹವ್ಯಕ ಭಾಷೆಯ ಕೆಲವೊಂದು ಶಬ್ದಗಳನ್ನು ಬಳಸಿಕೊಂಡು ನಾನು ಒಂದು ಪದ್ಯವನ್ನು ಬರೆಯುವ ಪ್ರಯತ್ನವನ್ನು ಮಾಡಿದ್ದೇನೆ. ಇದನ್ನು ಶ್ರೀಗುರುಗಳ ಚರಣಗಳಿಗೆ ಅರ್ಪಿಸುತ್ತಿದ್ದೇನೆ. ಅಬ್ಬೆಯು ಮಣ್ಣಿಯ ತಿನ್ಸುವ ಹೊತ್ತೀಲಿ ಕಲಿಸಿದ್ದ ಮಾತು ಗೋಚೊಕ್ಕ, ಅದರನ್ನೇ ನಾವಿಂದು ಮರದತ್ತು ಹೇದರೆ ಅಬ್ಬೆಗೆ ಅಕ್ಕನ್ನೇ ದುಃಖ. ಹಳೆಗನ್ನಡದ ಸೊಂಪು ಹಾಂಗಂಗೆ ಒಳಿಶೊಂಡು ಬಂದಿಪ್ಪ ಹವಿಕರ ನಿದಿಲಿ, ಆನೀಗ ಹೇಳುತ್ತೆ ಪೊನ್ನಮ್ರದಿಂದೊಂದು ಮದುವೆಯ ಅಟ್ಟಣೆ ಕತಿಲಿ. ಪುಟ್ಟ ಬಾವನ ಮನೆ ಮದುವೆಯೂ ಇದ್ದನ್ನೇ ಅದಕ್ಕಂತೂ ಹೋಗದ್ದೆ ಕಳಿಯ, ಸಟ್ಟು ಮುಡಿಗೆ ನಾವು ಹೋದರೆ ಕರವಲೆ ಹೊತ್ತಿಂಗೆ ಬಂದೆತ್ತು ಲೆಡಿಯ. ಗೆಣವತಿ ಪೂಜೆಯ ಸುರುವಿಂಗೆ ಮಾಡ್ಯುಂಡು ಭಕ್ತಿಲಿ ಹಾಕುಗು ಹೂಗು, ಎತ್ತಿಪ್ಪ ಜಂಬ್ರವು ಚಂದಕ್ಕೆ ನಡವಲೆ ಪ್ರಾರ್ಥನೆ ಮಾಡಿ ಕೈ ಮುಗಿಗು. ಅತ್ತಾಳಕ್ಕೆ ಹೋಗಿ ಸುದರಿಕೆ ಮಾಡೆಕ್ಕು ಬೆಂದಿಗೆ ಕೊರವಲೆ ಇಕ್ಕು, ನೆರೆಕರೆಯವೆಲ್ಲ ಬಾರದ್ದೇ ಇರವನ್ನೇ ಪೀಶತ್ತಿ ಖಂಡಿತ ತಕ್ಕು. ಜವ್ವನಿಗರು ಬಂದು ಕಟ್ಟೂಲೆ ಸೇರೋಗು ಮಂಟಪ ಮತ್ತೆ ಮೇಲ್ಕಾಪು, ಎಲೆ ಹರಿವಾಣಲ್ಲಿ ಮರೆಯದ್ದೇ ಮಡಗೆಕ್ಕು ಅಡಕೆ ಸುಣ್ಣವು ಹೋಗೆ ಸೊಪ್ಪು. ಅಶನಕ್ಕೆ ಕೊಪ್ಪರಿಗೆ ಕೊದಿಲಿಂಗೆ ಕೊಟ್ಟೋಗ ಚಿಂಚಟ್ಟಿ ಬಾಯಡೆ ತರೆಕು, ಗಿಣ್ಣಾಲು ಲೋಟೆ ಕವಂಗ ಕೈ ಪಾತ್ರಂಗೋ ಕೈಲೂಗೋ ಅಲ್ಪ ಬೇಕಕ್ಕು. ಯಜಮಾಂತಿ ಕೇಟತ್ತೋ ಅನುಪತ್ಯಕ್ಕೆ ಹುಳಿ ಮಜ್ಜಿಗೆ ಮಡುಗೆಕ್ಕು ಮಿನಿಯ, ಹಾಳಿತಕ್ಕೆ ಜಂಬ್ರ ತೆಗವಲೆ ಬಂಗ ಇದ್ದು ಮಾಡುವ ನಾವು ಸಕಾಯ. ಹರೇ ರಾಮ.